8th, 9th, 10th ಶಾಲಾ ಮಕ್ಕಳಿಗೆ ವಿಶೇಷವಾಗಿ ದಟ್ಟ ಅರಣ್ಯಗಳಲ್ಲಿ ದಾಂಡೇಲಿ,
ಅವ್ರಿಗೊಂದು
ಕ್ಯಾಸಲ್ ರಾಕು ಮತ್ತು ಆನೆ ಶಿಬಿರಗಳು, ಮಕ್ಕಳಿಗೆ ಒಂದು ಅರಣ್ಯದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡುವಂಥ ಒಂದು ಸರ್ಕಾರದ ಕಾರ್ಯಕ್ರಮ. ಈ ಒಂದು ಚಿಣ್ಣರ ವನದರ್ಶನ ಕಾರ್ಯಕ್ರಮ ಇಡೀ ಕ್ಷೇತ್ರಕ್ಕೆ ಮೊದಲು ಒಂದೇ ಬಂದಿತ್ತು. ಬಂದಾಗ ನಾವು ನಮ್ಮ ಬಿದ್ರಳ್ಳಿ ಪ್ರೌಢಶಾಲೆ ಅಂತ ಅರಣ್ಯ ಇಲಾಖೆ ಅಂತ ಕಳಿಸಿದ್ವಿ. ಅದ ನಂತರ ಮೊನ್ನೆ ಹೆಚ್ಚುವರಿಯಾಗಿ ಬಂದ ನಂತರ ವಿಶೇಷವಾಗಿ ನಮ್ಮ ಶಾಸಕರಾದಂಥ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರು ಮತ್ತು ವಿಶೇಷವಾಗಿ ಈ ಊರಿನ ಹಳೆಯರಾದಂಥ ನಮ್ಮ ಆರ್ಯಪ್ಪ ಅವರಾದಂಥ ಮಂಜುನಾಥ್ ಮೇಗಳಮನಿ ಅವರು ಇಬ್ಬರು ಸೇರಿ ಚರ್ಚಿಸಿ ಬೀಡ್ನಾಳ್ ಗ್ರಾಮಕ್ಕೆ ಇಲ್ಲಿ ಮಕ್ಕಳನ್ನ ಇಲ್ಲಿಯ ಮಕ್ಕಳನ್ನ ಕಳಿಸ್ಬೇಕು ಬೀಡ್ನಾಳ್ ಮಕ್ಕಳನ್ನ ಅಂತಂದು ಇವತ್ತು ನೀವೆಲ್ಲ ಗ್ರಾಮಸ್ಥರು ಮತ್ತು ಎಲ್ಲ SDMCಯವರು ಮತ್ತು ನಮ್ಮ ಪೂಜ್ಯ ಗುರುಗಳಿರ್ಬೋದು ಎಲ್ಲರೂ ಮತ್ತು ಮಕ್ಕಳು ಈ ಒಂದು ಚಿಣ್ಣರ ವನದರ್ಶನ ಕಾರ್ಯಕ್ರಮ ಬೀಡ್ನಾಳ ಗ್ರಾಮಕ್ಕೆ ಬರ್ಬೇಕಂದ್ರೆ ನಮ್ಮ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಅವರು ಮತ್ತು ವಿಶೇಷವಾಗಿ ಆರೋಪರಾದ ಮಂಜುನಾಥ್ ಮೇಗಳಮನಿ ಅವರಿಗೆ ನೀವೆಲ್ಲ ಧನ್ಯವಾದಗಳನ್ನು ತಿಳಿಸ್ಬೇಕು. ಅದು ಕೂಡ ಕಾರಣಕರ್ತರೆ. ಅದ್ರ ಜೊತೆಗೆ ಇವತ್ತು ಈ ನಾವು ಬರೋದು ಒಂದು ಸ್ವಲ್ಪ ಲೇಟ್ ಆಯ್ತು, ಕ್ಷಮೆ ಕೋರ್ತೇನೆ. ನಿನ್ನೆ ನಾವು ಗಂಗಾಪುರದ ನಾಟಕಲಿಂತ ಲೇಟಾಗಿ ಹೋಗಿದ್ವಿ.